Hi friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ, ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಿ ನೋಡಿರಿ. ಮಾರ್ನಿಂಗ್ ಬೆಳಗ್ಗೆನೇ ಪೂಜೆ ಅದು ಮುಗಿಸ್ಕೊಂಡು ಇವಾಗ ನೋಡಿರಿ, ಗುರುವಾರದ ವ್ಲಾಗ್ ಫ್ರೆಂಡ್ಸ್ ಇದು. ಪೂಜೆ ಅದೆಲ್ಲ ಮುಗಿಸ್ಕೊಂಡು ರಾಯರಿಗೆ ದೀಪ ಹಚ್ಚೀನಿ ರೀ. ಮತ್ತು ಮನೆ ದೇವ್ರಿಗೆ ಕೂಡ ಸಪ್ರೇಟಾಗಿ ದೀಪ ಹಚ್ಚಿದ್ದೀನಿ ರೀ. ಹಂಗಾಗಿಬಿಟ್ಟು ನಾವು ರಾಯರಿಗೆ ಬೇಡ್ಕೋಬೇಕಾದ್ರೆ ಫಸ್ಟ್ ಮೊದಲನೇದಾಗಿ ಮನೆ ದೇವರಿಗೆ ನಾವು ದೀಪ ಹಚ್ಚಿ ಇದನ್ನು ಮಾಡಿದ ನಂತರನೇ ಮತ್ತು ರಾಯರಿಗೆ ಮಾಡಬೇಕು ಫ್ರೆಂಡ್ಸ್. ಹಂಗಾಗಿಬಿಟ್ಟು ಸಡನ್ನಾಗಿ ನಾನು ಇವಾಗ ಗುಲ್ಬರ್ಗ ನಡೆದೆ ನೋಡಿ ಫ್ರೆಂಡ್ಸ. ನನ್ನ ಮಗನಿಗೆ ಬೇಡ ಅಂತ ಹೇಳಿದ್ರು ಕೇಳ್ತಾ ಇಲ್ಲ, ಅಳ್ತಾ ಇದ್ದನು ಅವನು. ಹಂಗಾಗಿಬಿಟ್ಟು ಮ್ಯಾರೇಜ್ ಇತ್ತು ಫ್ರೆಂಡ್ಸು, ನಾನು ಹೋಗ್ಬಾರ್ದು ಅಂತ ಅಂದ್ಕೊಂಡಿದ್ದೆ, ಆದರೂ ಕೂಡ ಮಕ್ಕಳು ಬಿಡಲಿಲ್ಲ. ಹಂಗಾಗಿ ಇವಾಗ ಗುಲ್ಬರ್ಗ ನಡೆದೆ ನೋಡಿರಿ. ಹಾಗೆ ಮತ್ತು ಇಲ್ಲಿ ನೋಡಿರಿ, ಅಡುಗೆ ಮಾಡಿಸ್ತಾ ಇದ್ದಾನೆ ರೀ ನನ್ನ ತಮ್ಮ. ಒಂದು ಸ್ವಲ್ಪ ಜನಕ್ಕೆ ಎಷ್ಟಾಗುತ್ತೆ, ಅವನಿಗೆ ಎಷ್ಟಾಗುತ್ತೆ ಅಷ್ಟು ಜನರಿಗೆ ಅನ್ನದಾನ ಮಾಡೋಕೆ ಮಾಡಬೇಕು ಅಂದ್ಕೊಂಡು ಇವತ್ತು ಮಾಡಿಸ್ತಾ ಇದ್ದಾನೆ ರೀ ಫ್ರೆಂಡ್ಸ. ನೋಡಿ, ನನ್ನ ಮಗನೂ ಕೂಡ ಇದು ಮಾಡ್ತಾ ಇದ್ದಾನೆ. ಇವಾಗ ಅಡುಗೆ ಮಾಡಿಸ್ತಾ ಇದ್ದಾರೆ, ವೆಜಿಟೇಬಲ್ ಪಲಾವ್ ಮಾಡಿಸ್ತಾ ಇದ್ದಾರೆ ಫ್ರೆಂಡ್ಸ. ಮಾಡಿಬಿಟ್ಟು ಎಷ್ಟು ಜನಕ್ಕೆ ಆಗ್ತದೆ ಅಷ್ಟು ಜನಕ್ಕೆ ಹಂಚಿದ್ರಾಯ್ತು ಅಂದ್ಕೊಂಡು ಮಾಡಿಸ್ತಾ ಇದ್ದಾನೆ. ಅವನೇ ದುಡ್ಡು ದುಡ್ದ ದುಡ್ಡಿಂದಾನೇ ಮಾಡಿಸ್ತಾ ಇದ್ದಾನೆ. ಕಷ್ಟಪಟ್ಟು ದುಡ್ದಾನೆ ರೀ, ದುಡಿದ್ಬಿಟ್ಟು ಅದರಿಂದನೇ ಅವನು ಅನ್ನದಾನ ಮಾಡ್ತಾ ಇದ್ದಾನೆ ರೀ. ಅಡುಗೆ ಮಾಡಿಸ್ತಾ ಇದ್ದಾನೆ ನೋಡಿರಿ. ಮಾಡಿಬಿಟ್ಟು ನೋಡಿರಿ ಎಷ್ಟು ಮಸ್ತ್ ಆಯ್ತು ನೋಡಿರಿ. ಭೂಮಿ ತಾಯಿಗೆ ಅರ್ಪಣೆ ಮಾಡಿ ಮತ್ತು ಇವಾಗ ಪ್ಯಾಕಿಂಗ್ ಮಾಡಿ ನೋಡಿ ರೆಡಿ ಮಾಡಿ ಇಡ್ತಾ ಇದ್ದಾರೆ ರೀ. ನನ್ನ ಮಗ ನೋಡಿರಿ, ಅವನು ಇವಾಗ ಹಂಚ್ತಾರೆ ರೀ. ಇವಾಗ ಬಸ್ ಸ್ಟ್ಯಾಂಡ್ ಏರಿಯಾದಲ್ಲಿ ಹೋಗ್ಬಿಟ್ಟು ಹಂಚಕತ್ತಾರೆ ರೀ ಪ್ಯಾಕೆಟ್ಗಳು ಮಾಡಿಬಿಟ್ಟು. ಇದು ಮಾರನೇ ದಿನದ ವಿಡಿಯೋ ನೋಡಿ ಫ್ರೆಂಡ್ಸ್. ಇದು ನನ್ನ ತಂಗಿಯ ಊರಿಗೆ ಹೋಗ್ತೀನಂತ ಅದನ್ನೆಲ್ಲ ಬಂದೀನಿ. ಇವಾಗ ಮಾರನೇ ದಿನದ ವಿಡಿಯೋ. ಅವತ್ತು ಮಾಡೋಕ್ಕಾಗಲ್ಲ, ತುಂಬಾ ಲೇಟಾಗಿತ್ತು, ಟಯರ್ಡ್ ಕೂಡ ಆಗಿತ್ತು ಫ್ರೆಂಡ್ಸು. ಹಂಗಾಗಿಬಿಟ್ಟು ಮಾಡಲಿಕ್ಕೆ ಮಾಡ್ಲಿಕ್ಕೆ ಆಗಲಿಲ್ಲ ವಿಡಿಯೋ. ಹಂಗಾಗಿ ಮಾರನೇ ದಿನದ ವಿಡಿಯೋ ಫ್ರೆಂಡ್ಸ್. ನೋಡಿರಿ, ನನ್ನ ಮಕ್ಕಳು ಅಲ್ಲೊಬ್ಬನು ಮಕ್ಕೊಂಡಾನ್ರಿ, ಇಲ್ಲೊಬ್ಬನು ಸೋಫಾಕ್ಕೆ ಮಕ್ಕೊಂಡಾನ್ರಿ ನೋಡಿರಿ. ಸಡನ್ನಾಗಿ ಹೋಗೋ ಹೋಗಬೇಕಾಯ್ತು. ಹಂಗಾಗಿ ಮ್ಯಾರೇಜ್ ಇತ್ತಲ್ಲ, ನನಗೂ ಕೂಡ ಆರಾಮಿಲ್ಲ ಅಂದ್ರೂ ಕೂಡ ಆಗಲ್ಲ ಅಂತ ಹೇಳಿದರು ನಮ್ಮ ಮನೆಯವರು. ಆಲ್ರೆಡಿ ಇಲ್ಲೇ ಬಂದಿದ್ದರು ಗುಲ್ಬರ್ಗದಾಗೆ. ಅವ್ರು ಬಂದು ಫೋರ್ ಡೇಸ್ ಆಯ್ತು ರೀ. ಹಾಗೆ ನನ್ನ ತಂಗಿನೂ ಬಂದಿದ್ಲು, ಒಂದು ಸ್ವಲ್ಪ ಕೆಲಸ ಇತ್ತು ಬಂದಿದ್ಲಲ್ಲ, ಹಾಗೆ ಕಾರ್ ತೊಗೊಂಡು ಬಂದಿದ್ದರು ನೋಡಿ ಫ್ರೆಂಡ್ಸ್. ಇದು ಎಷ್ಟು ಚೆಂದ ಗುಲಾಬಿ ಗಿಡ ಅದು ನೋಡಿರಿ, ರೋಸ್ ಹೂವಿಂದು ಕಟ್ ಮಾಡಿ ಬಾಟಲ್ ಒಳಗೆ ನೀರು ಹಾಕಿಟ್ಟಾರ್ರಿ. ನನ್ನ ಮಕ್ಕಳು, ತಂಗಿ ಮಕ್ಕಳು ಚಿಗ್ಯಾಕತ್ತಾರ ನೋಡಿರಿ, ಎಷ್ಟು ಚೆನ್ನಾಗಿ ನೋಡಿರಿ. ನೀರು ಬಾಟಲ್ದಾಗ ಹಾಕ್ಯಾರ, ಬೇರು ಕೂಡ ಬಂದಾವ್ರಿ ಅದ್ರೊಳಗೆ. ಇದು ಶಂಖಪುಷ್ಪಿ ನೋಡಿ, ನನ್ನ ತಂಗಿ ಹಚ್ಚಾಳ್ರಿ.
ಈಕಿ ರೋಜಿ ನೋಡ್ರಿ, ನಮ್ಮ ತಂಗಿ ಮನ್ಯಾಗ ಇರ್ತದ್ರಿ. ಇದು ಚಿಕ್ಕದಿರ್ಬೇಕಾದ್ರೆ ತಂದು ಸಾಕ್ಯಾರಿ, ಮನೆಯಲ್ಲಿ ಇರಲಿ, ಎಲ್ಲಾದರೂ ಹೋದ್ರೆ ಇರುತ್ತೆ ಅಲ್ಲ ಅಂತ ಅಂದ್ಬಿಟ್ಟು. ತುಂಬಾ ಮಾತು ಕೇಳ್ತಾಳೆ ರೀ. ರೋಜಿ ಅಂತಂದು ಹೆಸ್ರಿಟ್ಟಾರೆ ಅದಕ್ಕೆ. ಇಲ್ಲೇ ಮೇಲ್ಗಡೆನೇ ಕಟ್ಟಿಬಿಟ್ಟಾರ್ರಿ, ಯಾರಿಗೂ ಒಬ್ರಿಗೂ ಮನೆ ಹತ್ರ ಬರೋಕ್ಕೆ ಕೊಡಂಗಿಲ್ಲ ರೀ. ಹಾಗೆ ಇಲ್ಲಿ ನೋಡ್ರಿ ಎಷ್ಟೊಂದು ನೀರು ನಿಂತಾವ್ರಿ. ಇಲ್ಲಿ ಎಲ್ಲ ಖಾಲಿ ಪ್ಲಾಟ್ ಅದಾವ್ರಿ. ಅಲ್ಲಿ ಮನೆ ಕಟ್ಸ್ಬೇಕಂತ ಮಾಡ್ಯಾರಂತ್ರಿ. ಅಲ್ಲಿ ನೋಡ್ರಿ ಎಷ್ಟೆಲ್ಲ ನೀರು ನಿಂತ್ಬಿಟ್ಟವ್ರಿ. ಅಲ್ಲಿ ಹೋಗಿ ಕಾಲಿಟ್ಟರೆ ಕಾಲೇ ಸಿಕ್ಕಾಕೊಂತದ ನೋಡ್ರಿ ಆ ಥರ. ಹಾಗೆ ಇಲ್ಲೆಲ್ಲ ಯಾವ ಥರ ಇದೆ ವಾತಾವರಣ, ಯಾ ಎಷ್ಟೆಲ್ಲ ಮನೆ ಅಷ್ಟೇನು ಜಾಸ್ತಿ ಇರಲಿಲ್ಲ ಫ್ರೆಂಡ್ಸ್. ನನ್ನ ತಂಗಿ ಇದು ಮನೆ ತೊಗೊಳ್ಬೇಕಾದ್ರೆ ಇಲ್ಲೆಲ್ಲ ಇರಲಿಲ್ಲ ನೋಡಿ. ಇವಾಗ ಇವಾಗ ಹೊಸ ಹೊಸ ಮನೆಗಳಾಗ್ಯಾವ ನೋಡಿ. ಹೊರಗಡೆ ಇಟ್ಟಾಳ್ರಿ ವಾಷಿಂಗ್ ಮಿಷನ್, ಬಟ್ಟೆ ತೊಳ್ಕ ತೊಳ್ಯಕ್ಕೆ ಅಂದ್ಬಿಟ್ಟು ಹೊರಗಡೆನೇ ಇಟ್ಟಾಳ್ರಿ. ಅದನ್ನು ಕೂಡ ನಿಮ್ಗೆ ಶೇರ್ ಮಾಡಿದ್ರೆ ಆಯ್ತು ಅಂತ ನಾನು ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಸುತ್ತನ ಕಡೆ ಯಾವ ಥರ ಇದೆ ನನ್ನ ತಂಗಿ ಮನೆ ಹತ್ರ ಅಂದ್ಬಿಟ್ಟು ಇವಾಗ ತೋರಿಸ್ತಾ ಇದ್ದೀನಿ ರೀ. ಹಾಗೆ ನನ್ನ ತಂಗಿಯವರು ಕೆಳಗಡೆ ಬಾಡಿಗೆ ಕೊಟ್ಟಾರ್ರಿ. ಅವರು ಅಕ್ಕರು ಮಗ ರೀ ಇದು ಹುಡುಗ. ನಮ್ಮ ನಮ್ಮ ಮಗನಿಗೆ ತುಂಬಾ ಹಚ್ಕೊಂಡದ್ರಿ ಹುಡುಗ. ಹಂಗಾಗಿ ಬಿಟ್ಟು ಹೋಗಿ ಎತ್ಕೊಂಬಂದಾನ್ರಿ. ಎತ್ಕೊಂಬಂದು ತೋರಿಸ್ತಾ ಇದ್ದಾನೆ. ನನ್ನ ಕಡೆ ಎತ್ಕೊಂಬಂದಿದ್ರೆ ನಾನು ತೊಗೊಂಡು ಬಾ ಅಂತ ಹೇಳಿದ್ದೇನೆ ರೀ. ಹಂಗಾಗಿ ತೊಗೊಂಡು ಬಂದಾನ ರೀ. ಚಿಕ್ಕ ಮಕ್ಕಳಂದ್ರೆ ತುಂಬಾ ಇಷ್ಟ ರೀ. ಹಂಗಾಗಿ ಬಿಟ್ಟು ಎತ್ಕೊಂಬಾ ಅಂತ ಹೇಳಿದ್ದೇನೆ ರೀ. ಅವ್ರ ಮಮ್ಮಿ ನೋಡಿರಿ ಕೆಲಸ ಮಾಡಬೇಕಾದ್ರೆ ಯೂಟ್ಯೂಬ್ ಹಚ್ಚಿ ಕೊಡ್ತಾರೆ ರೀ. ಗೊಂಬಿದು ಚಿದ ಅದು ಕಾರ್ಟೂನ್ದು ಅದು ಹಚ್ಚಿ ಕೊಟ್ರೆ ನೋಡಿರಿ ಬಾಗಿ ಪೂರಾ ಬಗ್ಗಿ ಬಿಟ್ಟು ನೋಡ್ತಾನೆ ರೀ. ಅಷ್ಟು ಕ್ಯೂಟು, ಅಷ್ಟು ಬೆರಿಕ್ಯಾನ್ ರೀ ಫ್ರೆಂಡ್ಸ. ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ.